Honnavara ತಾಲೂಕಿನ ಕರ್ಕೆಯ ಶ್ರೀ ಚೆನ್ನಕೇಶವ ಪ್ರೌಢಶಾಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಮತ್ತು ತಾಲೂಕು ಘಟಕಗಳ ಆಶ್ರಯದಲ್ಲಿ ಪ್ರಸಕ್ತ ಸಾಲಿನ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆಯಲ್ಲಿ ಕನ್ನಡ ಭಾಷಾ ವಿಷಯಕ್ಕೆ 100% ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ ನಡೆಯಿತು. ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ತಹಶೀಲ್ದಾರ್ ಪ್ರವೀಣ್ ಖರಾಂಡೆ ಅವರು ಮಾತನಾಡಿ, ಕನ್ನಡ ಭಾಷೆಯ ಪ್ರಭಾವ ದೊಡ್ಡದು. ಕನ್ನಡಿಗರಾದ ನಾವು ಉಸಿರಿರುವವರೆಗೆ ಕನ್ನಡ ಭಾಷೆಗೆ ಆದ್ಯತೆ ನೀಡಬೇಕು ಎಂದು ಕರೆ ನೀಡಿದರು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ವಿದ್ಯಾರ್ಥಿಗಳು ಸಾಧನೆ ಮಾಡುವಂತಾಗಲಿ ಎಂದು ಶುಭ ಕೋರಿದರು.
ನಿಜವಾಗ್ಲೂ ಈ ಕಾರ್ಯಕ್ರಮನು ಶ್ಲಾಘನೀಯ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ನಾವು ನಿಜ ಮೆಚ್ಚಿಕೊಡ್ಬೇಕು. ಕೌಲಕ್ಕಿಯಲ್ಲಿ ನಾನು ತಹಶೀಲ್ದಾರಾಗಿ ಇಲ್ಲಿ ಚಾರ್ಜ್ ಪಡೆದ ತಕ್ಷಣ ಕೌಲಕ್ಕಿಯಲ್ಲಿ ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ದೂರಿಯಾಗಿ ಮಾಡಿರೋದು ನನಗೆ ತುಂಬ ಸಂತೋಷ ಆಗತ್ತೆ. ಯಾಕಂದರೆ ಈ ತಾಲೂಕು ಮಟ್ಟದ ಟೀಮ್ ನೋಡಿದ್ರೆ, ಸಾಹಿತ್ಯ ಪರಿಷತ್ ಟೀಮ್ ಭಾಳ ಜನ ಹಿರಿಯರದಾರ. ಆದ್ರೆ ಅವ್ರು ನೋಡಿದಾಗ ಏನಾಗತ್ತೆ ಅಂದ್ರೆ, ಅವರ ಕಾರ್ಯಕ್ಷಮತೆ ಆ ಕನ್ನಡ ಭಾಷೆ, ಈ ನಾಡ ಭಾಷೆ ಸಲುವಾಗಿ ಸಾಹಿತ್ಯ ಪರಿಷತ್ತಿನ ಮುಖಾಂತರ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅವರು ಬೇರೆ ಕೆಲಸ ಜೊತೆಗೆ ಮ್ಯಾಕ್ಸಿಮಮ್ ಈ ಸಾಹಿತ್ಯನ ಉಳಿಸಲಿಕ್ಕೆ ಅವರ ಪ್ರಯತ್ನಗಳು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಇಲ್ಲಿ ಅವರು ಮೇಡಮ್ ಅಂತ ಕೂತಿದ್ದಾರೆ, ಅವ್ರಿಗೆ ಸಹ ನಾನು ಭಾಳ ಸಲ ನೋಡಿದೆ, ಯಾವತ್ತು ಕಾರ್ಯಕ್ರಮ ಇದ್ರೂ ಮುಂದಿರ್ತಾರೆ ನಿಜ. ಯಾಕಂದ್ರೆ ಈಗ ನಮ್ಮ ಭಾಷೆಯ ಬಗ್ಗೆ, ನಮ್ಮ ನಾಡ ಭಾಷೆ ಬಗ್ಗೆ ಇರುವಂಥ ಒಂದು ಗೌರವ, ಒಂದು ಕಾಳಜಿ ಇಲ್ಲಿ ಸ್ಪಷ್ಟವಾಗುತ್ತದೆ. ನಾನು ಮೂಲತಃ ನಿಪ್ಪಾಣಿ ನಿಮಗೆ ಗೊತ್ತಿರಬಹುದು, ಗೊತ್ತಿದೆ, ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆ ಅಂತಂದ್ರೆ ತಮಗೆಲ್ಲರಿಗೂ ಗೊತ್ತಿದೆ, ಏನಂತಂದ್ರೆ ಅದೇ ಭಾಷಾವಾರು, ಕನ್ನಡ ಮತ್ತು ಮರಾಠಿ ಭಾಷಾವಾರು. ನನ್ನ ಪ್ರಾಥಮಿಕ ಶಿಕ್ಷಣ ಆಗಿರೋದು ಮರಾಠಿ, ನನ್ನ ಮಾತೃಭಾಷೆ ಮರಾಠಿ. ಆದರೂ ಸಹ ಈ ಸರ್ಕಾರಿ ಸೇವೆಯಲ್ಲಿ ಕರ್ನಾಟಕದಲ್ಲಿ ನಾನು ಈಗ ತಾಲೂಕಾ ದಂಡಾಧಿಕಾರಿಯಾಗಿ ಕೆಲಸ ನಿರ್ವಹಿಸುವಾಗ ಮೊದಲಿಂದ ಒಂದು ಹವ್ಯಾಸ ಇತ್ತು, ಕನ್ನಡ ಭಾಷೆಯ ಪ್ರೀತಿ, ತಾಯಿ ಭುವನೇಶ್ವರಾಂಬೆ ಆಶೀರ್ವಾದ ಇರ್ಬೋದು. ನಮ್ಮ ಕುಟುಂಬದಲ್ಲಿ ಇಡೀ ಕುಟುಂಬ ಸದಸ್ಯರನ್ನು ಮಾತೃಭಾಷೆ ಮರಾಠಿಯಲ್ಲಿ ಮಾತಾಡ್ತಿರುವಾಗ ನನ್ನ ಶೈಕ್ಷಣಿಕ ಜೀವನದಲ್ಲಿ ಸಹ ನಾನು ಮರಾಠಿ ಭಾಷೆ ಬಗ್ಗೆ ನಾನು ಶಿಕ್ಷಣ ಪಡೆದರೂ ಸಹ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಯಾವುದೇ ಭಾಷೆಯ ವಿರೋಧಕ್ಕಾಗಿ ನಾವು ಈ ಕಾರ್ಯಕ್ರಮ ನಡೆಸುತ್ತಿಲ್ಲ. ಎಲ್ಲಾ ಭಾಷೆಯನ್ನು ಒಳಗೊಂಡು ಕನ್ನಡವನ್ನು ಗೌರವಿಸುವುದು ನಮ್ಮ ಉದ್ದೇಶ. ಸಾಹಿತ್ಯಿಕ ಕಾರ್ಯಕ್ರಮಕ್ಕಷ್ಟೇ ಸೀಮಿತವಾಗದೆ ಕನ್ನಡ ಭಾಷೆಯ ಸೇವೆಗೆ ನಾವು ಕಾರ್ಯಕ್ರಮ ನಡೆಸುತ್ತಿದ್ದೇವೆ ಎಂದರು.
100ಕ್ಕೆ 100ರಷ್ಟು ಅಂಕವನ್ನು ಪಡೆದ, ಅದು ಮೊದಲ ಭಾಷೆಯವರಿಗೆ 125ಕ್ಕೆ 125 ಅಲ್ವಾ, 100% ಅಂಕವನ್ನು ಪಡೆದಂತಹ ಎಲ್ಲ ಸಾಧಕ ವಿದ್ಯಾರ್ಥಿಗಳನ್ನು ನಾನು ಮೊದಲಿಗೆ ಅಭಿನಂದಿಸ್ತಾ ಇದ್ದೇನೆ. ಅದೇ ಸಂದರ್ಭದಲ್ಲಿ ಅವರು ಹಾಗೆ 100ಕ್ಕೆ 100ರಷ್ಟು ಅಂಕವನ್ನು ಪಡೆಯುವಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ, ಪಾಠವನ್ನು ಮಾಡಿದ ಆ ಎಲ್ಲ ಗುರುವೃಂದದವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಅದರ ಜೊತೆಗೆ ತಮ್ಮ ಬದುಕನ್ನು ತೆಗೆದು ಬೆವರನ್ನು ಸುರಿಸಿ ನಿಮ್ಮ ಮೇಲೆ ಕನಸುಗಳನ್ನು ಇಟ್ಟುಕೊಂಡು ಪೋಷಣೆ ಮಾಡ್ತಾ ಇರುವ ನಿಮ್ಮೆಲ್ಲ ಪಾಲಕರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ತಮಗೆಲ್ಲರಿಗೂ ಕೂಡ ಆರಂಭದಲ್ಲೇ ವಂದನೆಗಳು. ಇಷ್ಟೊಂದು ಮಕ್ಕಳು ಈ ತಾಲೂಕಿನಲ್ಲಿ 100ಕ್ಕೆ 100ರಷ್ಟು ಪಡೆಯುವಲ್ಲಿ ಬಹುಶಃ ಶಿಕ್ಷಣ ಇಲಾಖೆ ಕೂಡ ತನ್ನದೇ ಆದ ಆಡಳಿತದ ಉತ್ತಮವಾದ ಕಾರ್ಯವನ್ನು ಮಾಡಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿದ್ದಾರೆ, ನಮ್ಮ ಶಿಕ್ಷಕರ ಸಂಘದ ಅಧ್ಯಕ್ಷರಿದ್ದಾರೆ. ಎಲ್ಲ ಶಿಕ್ಷಕರಿಗೆ ಮತ್ತು ಇಲಾಖೆಯವರಿಗೂ ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಮತ್ತೊಂದು ಅಭಿನಂದನೆ ನಾನು ಆರಂಭದಲ್ಲೇ ಹೇಳಬೇಕು. ನನಗೆ ಎಲ್.ಎಂ. ಹೆಗಡೆಯವರು ನಾನು ಪರಿಷತ್ತಿಗೆ ಬಂದ ನಂತರದಲ್ಲಿ ಪರಿಚಯ. ಅವರ ಮಾತುಗಳನ್ನು ಯಾವಾಗಲೂ ಕೇಳ್ತೀನಿ, ಅವರ ಸಂಘಟನೆಯ ವಿಚಾರವನ್ನು ಕಂಡಿದ್ದೀನಿ. ನಮ್ಮ ಶಾಲೆಯಲ್ಲೇ ಈ ಕಾರ್ಯಕ್ರಮವನ್ನು ಮಾಡಬೇಕು, ನಮ್ಮ ಮಕ್ಕಳುಗಳಿಗೆ, ಇವತ್ತಿನ ಈ ಮಕ್ಕಳುಗಳಿಗೆ ಪ್ರೇರಣೆಯಾಗಬೇಕು ಅನ್ನೋ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಂಡ್ರಲ್ಲ. ಬಂದಾಗ ನನಗೆ ಹೇಳಿದರು, ಸರ್ ಈ ಶಾಲೆ 1937ರಲ್ಲಿ ಆರಂಭವಾಗಿದ್ದು 90 ವರ್ಷಗಳ ಹತ್ರ ಹತ್ರ ಬರ್ತಾ ಇದೆ, ಶತಮಾನದ ಹೊಸ್ತಲಿನಲ್ಲಿದೆ ಅಂತ ಹೇಳಿದರು. ಕನ್ನಡ ಮಾಧ್ಯಮದಲ್ಲಿಯೇ ಪ್ರಾಥಮಿಕ ಇದೆಯಾ ಸರ್? 8, 9, 10 ಅನ್ನ ಪ್ರೌಢ ಶಾಲೆಯನ್ನ ಇಷ್ಟು ವರ್ಷಗಳ ಕಾಲ ನಡೆಸ್ಕೊಂಡು, ಅದರಲ್ಲೂ ಈಗಲೂ ಕೂಡ 200, 225ಕ್ಕೂ ಹೆಚ್ಚಿನ 260ರಷ್ಟು ಮಕ್ಕಳುಗಳನ್ನು ಹೊಂದಿರುವ ಈ ಶಾಲೆ ಇದೆಯಲ್ಲ, ಕನ್ನಡ ಮಾಧ್ಯಮದ ಹೈಸ್ಕೂಲು, ಇದನ್ನ ಹೀಗೆ ಮುಂದುವರಿಸುವ, ಇದನ್ನು ಉಳಿಸ್ಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ. ಮತ್ತು
ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿನಾಯಕ್ ಔದಾನಿ ಮಾತನಾಡಿ, ಇಂದು ಕನ್ನಡ ಭಾಷೆಯೊಂದಿಗೆ ಇತರ ಭಾಷೆ ಹಾಸುಹೊಕ್ಕಾಗಿದೆ. ಶುದ್ಧ ಕನ್ನಡ ಭಾಷೆ ಮಾತನಾಡಲಾಗದಿದ್ದರೆ ನಾವು ಸಫಲರಾಗುವುದಿಲ್ಲ. ನಾವು ಯಾವ ಭಾಷೆಯಲ್ಲಿ ಪ್ರಾವೀಣ್ಯರಾದರೂ ನಮ್ಮ ಮನದಾಳದಲ್ಲಿ ಮಾತೃಭಾಷೆ ಜಾಗೃತವಾಗಿರುತ್ತದೆ. ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ಉಳಿಸಿ ಬೆಳೆಸಲು ಅತ್ಯುತ್ತಮ ಕಾರ್ಯಕ್ರಮ ನಡೆಸುತ್ತಿದೆ ಎಂದರು.
ವಿಶೇಷವಾಗಿ ಆಂಗ್ಲ ಭಾಷಾ ಪದಗಳು, ಅದರ ಜೊತೆಯಲ್ಲಿ ಇನ್ನಿತರ ಭಾಷೆಗಳ ಪದಗಳು ಕೂಡ ಹಾಸು ಹೊಕ್ಕಾಗಿಬಿಟ್ಟಿವೆ. ಬಹುಶಃ ನನ್ನನ್ನು ಸೇರಿಸಿದಂತೆ ಶುದ್ಧ ಕನ್ನಡದಲ್ಲಿ ಮಾತನಾಡುವಂತಹ ಸ್ಪರ್ಧೆಯನ್ನು ಏರ್ಪಡಿಸದಿದ್ದರೆ ನಾವೆಲ್ಲರೂ ಸಫಲರಾಗೋದಿಲ್ಲವೇನೋ ಅಂತ ಅಂದ್ಕೊಳ್ತೇನೆ. ಒಂದಲ್ಲ ಒಂದು ರೀತಿಯಲ್ಲಿ ಮಾತನಾಡುವಾಗ ಬೇರೆ ಯಾವುದೋ ಒಂದು ಅನ್ಯ ಭಾಷೆಯ ಪದ ಸೇರಿಕೊಳ್ತದೆ, ಅದು ನಮಗೆ ರೂಢಿಗತ ಆಗಿಬಿಟ್ಟಿದೆ. ಎಷ್ಟೋ ಜನಕ್ಕೆ ಅಭಿಯಂತರರು ಅಂದ್ರೆ ಗೊತ್ತಾಗೋದಿಲ್ಲ, ಎಂಜಿನಿಯರ್ ಅಂದ್ರೆ ಗೊತ್ತಾಗ್ತದೆ, ಪೊಲೀಸ್ ಅಂದರೆ ಗೊತ್ತಾಗುತ್ತದೆ. ಆ ಪೊಲೀಸ್ ಅನ್ನೋ ಪದಕ್ಕೆ ತತ್ಸಮಾನವಾಗಿರ್ತಕ್ಕಂತಹ ಕನ್ನಡ ಪದ ನಮಗೆ ಗೊತ್ತಾಗೋದಿಲ್ಲ. ಆದರೆ ಅದು ನಮ್ಮ ಭಾಷೆಯಲ್ಲಿ ಅಷ್ಟೊಂದು ಅಂತರ್ಗತವಾಗಿಬಿಟ್ಟಿದೆ. ಉಳಿದ ಭಾಷಾ ಪದಗಳನ್ನ ಸೇರಿಸ್ಕೊಂಡೇ ನಾವು ಮಾತನಾಡ್ತೇವೆ. ಅದಕ್ಕೆ ಹೇಳಿದ್ದು, ನನ್ನನ್ನು ಸೇರಿಸಿದಂತೆ ಶುದ್ಧ ಕನ್ನಡದಲ್ಲಿ ಮಾತನಾಡುವಂಥ ಸ್ಪರ್ಧೆಯನ್ನು ಒಂದು ಏರ್ಪಡಿಸಿದರೆ ಅದೊಂದು ತಮಾಷೆಯಾಗಿ ಇರ್ತದೇನೋ ಅನಿಸ್ತದೆ. ಒಬ್ಬ ಅಖಾಂಡ ಪಂಡಿತನಿದ್ದಂತೆ, ಎಲ್ಲ ಭಾಷೆಗಳಲ್ಲಿ ಪ್ರಾವೀಣ್ಯತೆಯನ್ನು ಪಡೆದವನು, ನಿರರ್ಗಳವಾಗಿ ಸುಲಲಿತವಾಗಿ ಎಲ್ಲ ಭಾಷೆಗಳನ್ನು ಮಾತನಾಡುವಂಥವನು. ಒಮ್ಮೆ ಒಂದು ಆಸ್ಥಾನಕ್ಕೆ, ರಾಜನ ಆಸ್ಥಾನಕ್ಕೆ ಹೋಗಿ ನನ್ನ ಮಾತೃಭಾಷೆ ಯಾವುದು ಅನ್ನೋದನ್ನು ನೀವು ಕಂಡುಹಿಡಿಬೇಕು ಅಂತ ಸವಾಲನ್ನು ಎಸೆದನಂತೆ. ಸಾಕಷ್ಟು ವಿಧದಲ್ಲಿ ಬೇರೆ ಬೇರೆ ಭಾಷಾ ಪಂಡಿತರು ಅವನ ಭಾಷಾ ಪ್ರಾವೀಣ್ಯತೆಯನ್ನು ಪರೀಕ್ಷಿಸಿದರು.
ಇನ್ನು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಣ್ಣಪ್ಪ ಮುಕ್ರಿ ಮಾತನಾಡಿ, ಸನ್ಮಾನದಿಂದ ಪ್ರೇರಣೆ ಸಿಗಲಿ ಎನ್ನುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಕರ್ನಾಟಕದಲ್ಲಿ ಕನ್ನಡ ಯಾವ ಮಟ್ಟಕ್ಕೆ ಹೋಗುತ್ತಿದೆ ಎಂದು ಇಂದಿನ ವಿದ್ಯಮಾನಗಳಿಂದ ತಿಳಿಯುತ್ತದೆ. ಕನ್ನಡವನ್ನು ಉಳಿಸುವ ಅಗತ್ಯವಿದೆ. ಕನ್ನಡಕ್ಕೆ ಮತ್ತು ಇಂತಹ ಕಾರ್ಯಕ್ರಮಗಳಿಗೆ ಮನ್ನಣೆ ಸಿಗಬೇಕು ಎಂದರು. ಸಮಾರಂಭದಲ್ಲಿ ಕನ್ನಡ ವಿಷಯದಲ್ಲಿ ಪೂರ್ಣಾಂಕ ಪಡೆದ ವಿದ್ಯಾರ್ಥಿಗಳು ಹಾಗೂ ಇವರಿಗೆ ಕಲಿಸಿದ ಶಿಕ್ಷಕರನ್ನು ಅಭಿನಂದಿಸಲಾಯಿತು. ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್, ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಸುಧೀಶ್ ನಾಯ್ಕ್, ಶ್ರೀ ಚೆನ್ನಕೇಶವ ಪ್ರೌಢಶಾಲೆಯ ಅಧ್ಯಕ್ಷ ಗಜಾನನ್ ಹೆಗಡೆ, ಮುಖ್ಯಾಧ್ಯಾಪಕ ಎಲ್ಎಂ ಹೆಗಡೆ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಎಸ್ಎಚ್ ಗೌಡ, ಗೌರವ ಕಾರ್ಯದರ್ಶಿ ಎಚ್ಎಂ ಮಾರುತಿ, ಗಜಾನನ್ ನಾಯ್ಕ್, ಕೋಶಾಧ್ಯಕ್ಷ ನಾರಾಯಣ್ ಹೆಗಡೆ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಸಾಧನಾ ಬರ್ಗಿ ವಂದಿಸಿದರು. ಮಹೇಶ್ ಭಂಡಾರಿ ನಿರ್ವಹಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavara.